ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿಯ ಎಕ್ಕಲಕಟ್ಟೆ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ತಡರಾತ್ರಿ ದೇವಸ್ಥಾನದ ಬೀಗ ಮುರಿದು ಹುಂಡಿಯಲ್ಲಿದ್ದ ಸುಮಾರು ಎರಡು ಲಕ್ಷ ಹಣವನ್ನ ಕಾಣಿಕೆ ಹುಂಡಿ ಸಮೇತ ಹಣ ದೋಚಿದ ಘಟನೆ ದೇವಾಲಯದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ ಎಂದು ಸುದ್ದಿ ಬಿತ್ತರ ಮಾಡಲಾಗಿದೆ. ಆದರೆ ಕಳವಾಗಿದ್ದ ಹುಂಡಿ ಸೇರಿದಂತೆ ಅದರಲ್ಲಿನ ಹಣ ಅದೇ ಊರಿನ ರೈತರೊಬ್ಬರ ರಾಗಿ ಹೊಲದಲ್ಲಿ ಪತ್ತೆಯಾಗಿದ್ದು, ಹುಂಡಿ ಹೊಡೆದ ಕಳ್ಳರು ದೊಡ್ಡ ಪ್ರಮಾಣದ ನೋಟಿನ ಹಣವನ್ನ ತೆಗೆದುಕೊಂಡು ಚಿಲ್ಲರೆ ಹಣವನ್ನ ಹುಂಡಿಯಲ್ಲಿಯೇ ಬಿಟ್ಟು ಪರಾರಿಯಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ಎಂದಿನಂತೆ ರಾಗಿ ಹೊಲದ ಕಡೆ ಹೋದ ರೈತನಿಗೆ ಅಚ್ಚರಿಯ ರೀತಿಯಲ್ಲಿ ಹೊಲದ ಮಧ್ಯದಲ್ಲಿ ಏನೋ ಬಿದ್ದಿರುವುದು ಗೋಚರವಾಗಿ ಹತ್ತಿರ ಹೋಗಿ ನೋಡಲಾಗಿ ದೇವರ ಹುಂಡಿ ಎಂಬುದು ಕಂಡು ಬಂದಿದೆ. ಕೂಡಲೇ ಈ ವಿಚಾರವನ್ನ ಸ್ಥಳೀಯ ಚೇಳೂರು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದು, ಪೊಲೀಸರು ಹುಂಡಿ ಬಿದ್ದಿದ್ದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕಳ್ಳರ ಬಲೆಗೆ ತೀವ್ರ ಶೋಧ ನಡೆಸಿದ್ದಾರೆ. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.